ಮಾನವೀಯ ಸಂಬಂಧಗಳ ಬಗ್ಗೆ ಅಪಾರ ಕಾಳಜಿ ಇಟ್ಟುಕೊಂಡು ಕಾವ್ಯ ರಚಿಸುತ್ತಾ ಬಂದಿರುವ ಕವಿ ಬಿ ಎ ಸನದಿ ಬದುಕಿನ ಬಗ್ಗೆ, ಕನ್ನಡ ನಾಡು ನುಡಿಗಳ ಬಗ್ಗೆ ಅಪಾರ ಗೌರವ, ಆಶಾವಾದಗಳನ್ನು ಇಟ್ಟುಕೊಂಡವರು. ಹೊರನಾಡ ಕನ್ನಡಿಗ ಎಂಬ ಹೆಚ್ಚು ಜನ ಗುರುತಿಸಿರುವ ಈ ಕವಿ ಭಾರತದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಕಳೆದ ಮೂರು ನಾಲ್ಕು ದಶಕಗಳಿಂದಲೂ ವಿವಿಧ ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸಿ ಆಯಾಯ ಪ್ರದೇಶದ ಜನರೊಂದಿಗೆ ಸಾಮರಸ್ಯದಿಂದ ಬೆರೆತು ಬಾಳಿದರೂ ಕನ್ನಡತನವನ್ನು ಎತ್ತಿ ಮೆರೆದವರು. ಇದೊಂದರ್ಥದಲ್ಲಿ ನಿಜವಾದ ಭಾರತೀಯರು. ಬೆಳಗಾವಿ ಜಿಲ್ಲೆಯ ಸಣ್ಣ ಹಳ್ಳಿ ಸಿಂದೋಳಿ ಸನದಿ ಅವರ ಹುಟ್ಟೂರು. ಬಾಬಾಸಾಹೇಬ್ ಅಹಮದ್ ಸಾಹೇಬ್ ಸನದಿ ಅವರ ಪೂರ್ಣ ಹೆಸರು. ತಾಯಿ ಆಯಿಷಾಬಿ, ತಂದೆ ಅಹಮದ್ ಸಾಹೇಬ ಜನಪದ ಕವಿ, ಲಾವಣಿಕಾರ. ಕೃಷ್ಣ ಪಾರಿಜಾತದಲ್ಲಿ ಅವರು ವಹಿಸು ವಹಿಸುತ್ತಿದ್ದ ಕೊರವಂಜಿ ಪಾತ್ರ ಸುತ್ತಮುತ್ತಲ ಹಳ್ಳಿಗಳಲ್ಲಿ ತುಂಬ ಪ್ರಸಿದ್ಧ. ಉರ್ದು ಮನೆ ಮಾತಾದರೂ ಕನ್ನಡದ ಮೇಲೆ ವಿಶೇಷ ಅಭಿಮಾನ. ಬೇಸಾಯಗಾರರ ಮನೆತನ. ಅಕ್ಕಪಕ್ಕದಲ್ಲಿ ಬ್ರಾಹ್ಮಣ, ಲಿಂಗಾಯತ ಹಾಗೂ ಇತರ ಜಾತಿಯವರ ಮನೆಗಳು. ಇಸ್ಲಾಮಿಕ್ ವಾತಾವರಣಕ್ಕಿಂತ ಹೆಚ್ಚಾಗಿ ಲಿಂಗಾಯತರ ಸಂಪರ್ಕ. ಊರಿನ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ. ಜನಸಾಮಾನ್ಯರು ಹೆಚ್ಚಾಗಿ ಬಳಸುತ್ತಿದ್ದ ಬಸವಣ್ಣನವರ ವಚನ, ಸರ್ವಜ್ಞನ ತ್ರಿಪದಿಗಳು ಬಾಲಕ ಸನದಿಯನ್ನು ಸಾಹಿತ್ಯದತ್ತ ಸೆಳೆದ ಪ್ರಮುಖ ಅಂಶಗಳು. ತಂದೆಯ ಕವಿ ಹೃದಯವೂ ಮಗನನ್ನು ಕವಿಯಾಗಿ ರೂಪಿಸುವಲ್ಲಿ ವಹಿಸಿದ ಪಾತ್ರ ಮಹತ್ತರವಾದುದು. ಬೆಳಗಾವಿಯ ಜಿ ಎ ಹೈಸ್ಕೂಲ್ ಮತ್ತು ಲಿಂಗರಾಜ್ ಕಾಲೇಜುಗಳಲ್ಲಿ ವಿದ್ ಅಧ್ಯಯನ ಮಾಡಿದ ಸನದಿ ಬಿ ಎ ಪದವಿ ಪಡೆದರು. ಕಾಲೇಜಿನಲ್ಲಿ ಓದುತ್ತಿದ್ದ ದಿನಗಳಲ್ಲಿ ಫಜಲ್ ಅಲಿ ಆಯೋಗದ ಫಲವಾಗಿ ಬೆಳಗ ಬೆಳಗಾವಿ ಕನ್ನಡಿಗರ ಮರಾಠಿಗರ ರಣರಂಗವಾಗಿತ್ತು. ಕನ್ನಡದ ಕಟ್ಟಾಳುವಾಗಿದ್ದ ಸನದಿಗೆ ಕವಿ ಹೃದಯ ಅರಳಿ ಹೊಮ್ಮುವಂತಹ ಸನ್ನಿವೇಶ ಆಗ ಸೃಷ್ಟಿಯಾಯಿತು. ಜಯ ಕರ್ನಾಟಕ, ಜಯಂತಿ, ನವಯುಗ ಪತ್ರಿಕೆಗಳಲ್ಲಿ ಕವನಗಳು ಪ್ರಕಟವಾದಾಗ ಸನದಿಯವರು ಕರ್ನಾಟಕ ಸಾಹಿತ್ಯ ಲೋಕಕ್ಕೆ ಪರಿಚಿತರಾದರು. ಕವನಗಳನ್ನು ರಚಿಸುವುದರ ಜೊತೆಗೆ ಪತಿವ್ರತಾ ಪ್ರಭಾವ ನಾಟಕವನ್ನು ರಚಿಸಿದರು. ಸಿಂದೋಳಿಯಲ್ಲಿ ಪ್ರಯೋಗಗೊಂಡ ಈ ನಾಟಕ ಕವಿಯ ಪ್ರತಿಷ್ಠೆಯನ್ನು ಮತ್ತಷ್ಟು ಹೆಚ್ಚಿಸಿತು. ಬೆಡಕಿಹಾಳ್ ಶಮನೇವಾಡಿ ಹೈಸ್ಕೂಲ್ನಲ್ಲಿ ಅಧ್ಯಾಪಕರಾಗಿ ಸನದಿ ವೃತ್ತಿಜೀವನ ಆರಂಭಿಸಿದರು. ಮುಂದೆ ಬಿ ಎಡ್ ಪದವಿ ಗಳಿಸಿ ರಾಜ್ಯ ಸರ್ಕಾರದ ನೌಕರಿ ಪಡೆದು ಸಮಾಜ ಶಿಕ್ಷಣಾಧಿಕಾರಿಯಾಗಿ ನೇಮಕಗೊಂಡರು. ಅನಂತರ ರಾಜ್ಯ ವಾರ್ತಾ ಇಲಾಖೆಯ ಪಂಚಾಯತ್ ರಾಜ್ಯ ಪತ್ರಿಕೆಯ ಸಂಪಾದಕೀಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸಲು ಬೆಂಗಳೂರಿಗೆ ಬಂದರು. ಬಳಿಕ ಭಾರತ ಸರ್ಕಾರದ ವಾರ್ತಾ ಇಲಾಖೆ ಸೇರಿ ಕ್ಷೇತ್ರ ಪ್ರಚಾರಾಧಿಕಾರಿಯಾಗಿ ಕಲಬುರಗಿಯಲ್ಲಿ ಕಲಬುರಗಿಯ ವಿಭಾಗದಲ್ಲಿ ಕೆಲಸ ಮಾಡಿ ಅಹಮದಾಬಾದ್ಗೆ ವರ್ಗವಾದರು. ಅಲ್ಲಿ ಕ್ಷೇತ್ರ ಪ್ರದರ್ಶನಾಧಿಕಾರಿಯಾಗಿ ಬಡ್ತಿ ಪಡೆದು ಗುಜರಾತ್, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಲ್ಲಿ ಸೇವೆ ಸಲ್ಲಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಮುಂಬೈ ಆಕಾಶವಾಣಿಗೆ ವಿಸ್ತರಣಾಧಿಕಾರಿಯಾಗಿ ವರ್ಗವಾಗಿ ಬಂದದ್ದಲ್ಲದೆ ಅದೇ ವರ್ಷ ಮಹಾರಾಷ್ಟ್ರದ ಶಿವಾಜಿ ವಿಶ್ವವಿದ್ಯಾಲಯದಿಂದ ಕನ್ನಡ ಸಂಸ್ಕೃತ ಸ್ನಾತಕೋತ್ತರ ಪದವಿ ಪಡೆದರು. ಮುಂಬಯಿಯ ಆಕಾಶವಾಣಿಯಲ್ಲಿ ಎರಡು ದಶಕಗಳ ಕಾಲ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ವೃತ್ತಿಯಿಂದ ನಿವೃತ್ತರಾದರು.
ಹೋದ ಕಡೆಗಳಲ್ಲೆಲ್ಲ ಕನ್ನಡ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಾಹಿತ್ಯ ಸೃಷ್ಟಿಸುವ ಕಾರ್ಯದಲ್ಲಿ ಇತರರಿಗೂ ಪ್ರೋತ್ಸಾಹ ನೀಡಿ ಅವರೊಂದಿಗೆ ತಾವೂ ಬೆಳೆದ ಸನದಿ ಮುಂಬಯಿಯ ಕರ್ನಾಟಕ ಸಂಘದ ಕಾರ್ಯದರ್ಶಿಗಳ ಕಾರ್ಯದರ್ಶಿಗಳಾಗಿ ಸಲ್ಲಿಸಿದ ಸೇವೆ ಅನುಪಮ. ದಕ್ಷ ಅಧಿಕಾರಿ, ಗದ್ಯ ಲೇಖಕ, ವಾಗ್ಮಿ, ಸಂಘಟಕ, ಸ್ನೇಹಮಯಿ, ಸೌಜನ್ಯಶೀಲ ಹೀಗೆ ಹಲವು ಬಗೆಯ ಅಭಿಮಾನಿಗಳ ಮನವನ್ನು ಸೂರೆಗೊಂಡಿರುವ ಕವಿ ಸನದಿ ಅವರ ಈವರೆಗೆ ಪ್ರಕಟವಾಗಿರುವ ಕವನ ಸಂಕಲನಗಳು ಹನ್ನೆರಡು. ಇತ್ತೀಚೆಗೆ ಅವರ ಸಮಗ್ರ ಕಾವ್ಯ ಸಂಪುಟ ಸೂರ್ಯಪಾನ ಪ್ರಕಟವಾಗಿದೆ. ಸನದಿ ಅವರು ಪಡೆದಿರುವ ಪ್ರಶಸ್ತಿ ಅನೇಕ. ತಾಜಮಹಲು ಕವನ ಸಂಕಲನಕ್ಕೆ ರಾಜ್ಯ ಪ್ರಶಸ್ತಿ, ಪ್ರತಿಬಿಂಬಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಧ್ರುವ ಬಿಂದು ರಾಷ್ಟ್ರೀಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಅಲ್ಲದೆ ಕನ್ನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸನ್ಮಾನವೂ ಸಂದಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಅಖಿಲ ಭಾರತ ಅರವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ ಹಿರಿಮೆಯೂ ಅವರದು. ನಾಜೀರಾ ಬಾನು ಸನದಿ ಅವರ ಪತ್ನಿ, ಆಯಿಷಾ ಮಗಳು, ನಿಸಾರ್ ಮಗ. ಸ್ನೇಹ ಸಂಪದ ಅಭಿಮಾನಿಗಳು ಸನದಿ ಅವರಿಗೆ ಅರ್ಪಿಸಿರುವ ಅಭಿನಂದನಾ ಸಂಪುಟ. ಸೋಪಾನ ಸನದಿಯವರ ಸಾಹಿತ್ಯ ಸಮೀಕ್ಷೆಯ ಕೃತಿ.